ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ವಿಶೇಷವಾಗಿ ಚಾಮರಾಜನಗರದ ಜಿಲ್ಲಾಡಳಿತ ಬಾಲ ಕಾರ್ಮಿಕರ ಯೋಜನೆ ಅಡಿಯಲ್ಲಿರುವಂಥ ಸೊಸೈಟಿ ಒಂದು ಹಂತದಲ್ಲಿರುವಂಥ ಬಾಲ ಕಾರ್ಮಿಕರನ್ನ ಗುರುತು ಮಾಡುವಂಥ ಇಲಾಖೆಗೆ ಬಂದಿದ್ದೇವೆ. ಇದರ ಯೋಜನಾ ನಿರ್ದೇಶಕರಾದಂಥ, ನಮ್ಮ ಜೊತೆಗೆ ಭಾಳಷ್ಟು ಒಡನಾಟವನ್ನು ಹೊಂದ್ಕೊಂಡಿರುವಂಥ ಎಂ ಮಹೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತಿನ ಭವಿಷ್ಯದ, ಈ ಭಾರತದ ಭವಿಷ್ಯದ ಮಕ್ಕಳು ಯಾರು ಅಂತ ಹೇಳಿದ್ರೆ ಅದು ನಿಮಗೆ ಗೊತ್ತಿದೆ, ನಮ್ಮ ಮಕ್ಕಳೇ. ಹಾಗಾಗಿ ಈ ಮಕ್ಕಳನ್ನು ನಾವು ಶಿಕ್ಷಣದ ಮುಖಾಂತರ ಸಮಾಜದ ಮುಖ್ಯವಾಹಿನಿಗೆ ನಾವು ತರುವಂಥ ಪ್ರಯತ್ನವನ್ನು ಮಾಡ್ತೇವೆ. ಇದರ ಜೊತೆಯಲ್ಲಿ ಇಲಾಖೆ ಅನೇಕ ಯೋಜನೆಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಬಾಲಕಾರ್ಮಿಕರನ್ನು ತಡೆದು ಈ ಸಮಾಜದಲ್ಲಿ ಸದೃಢವಾದಂಥ ಬದುಕನ್ನು ಕಟ್ಟಲಿಕ್ಕೋಸ್ಕರ ಶ್ರಮವಹಿಸುವಂಥ ಇಲಾಖೆ. ಹಾಗಾಗಿ ಇವತ್ತು ನಮ್ಮ ಜೊತೆಗೆ ಮಹೇಶ್ ಅವರು, ಯೋಜನಾ ನಿರ್ದೇಶಕರಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ sir.
Thank you sir, thank you.
Sir, ಈಗಾಗಲೇ ಕೂಡ ಇಲಾಖೆ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಮಕ್ಕಳ ಶೋಷಣೆಯನ್ನು ಮಾಡುವಂಥದ್ದನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ನಿಮ್ಮ ಇಲಾಖೆ ಭಾಳಷ್ಟು ಪ್ರವೃತ್ತರಾಗಿ ಅದನ್ನು ತಡೆಗಟ್ಟುವಂಥ ಪ್ರಯತ್ನ ಮಾಡ್ತಾರೆ. ನಮ್ಮ ವೀಕ್ಷಕರಿಗಾಗಿ ಸರ್, ಈ ಬಾಲ ಕಾರ್ಮಿಕರು ಅಂತ ನಮ್ಗೆ ಯಾರನ್ನು ಕರಿತೀವಿ ಸರ್?
ಒಳ್ಳೆಯ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಸರ್, ಕಾರ್ಮಿಕ ಇಲಾಖೆ ಅಧೀನದಲ್ಲಿ ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ಸೊಸೈಟಿ ಕಳೆದ ಹಲವಾರು ವರ್ಷಗಳಿಂದ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಹೇಳ್ಬೇಕಾದ್ರೆ, ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಉಪಾಧ್ಯಕ್ಷರಾಗಿರ್ತಾರೆ, ಮತ್ತೆ ವಿವಿಧ ಇಲಾಖೆಗಳ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಈ ತರ ಸುಮಾರು 11 ಇಲಾಖೆಯ ಅಧಿಕಾರಿಗಳು ಮೆಂಬರ್ ಆಗಿರ್ತಾರೆ. ಮತ್ತೆ ಒಂದು ಸಮಿತಿ ಇರುತ್ತೆ.
ಒಂದು ಸಮಿತಿ.
ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಗೆ ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಮತ್ತೆ ನಾನು ಯೋಜನಾ ನಿರ್ದೇಶಕರಾಗಿ ಇರ್ತೇವೆ. ನಮ್ಮ ಮುಖ್ಯ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಜಿಲ್ಲೆಯಲ್ಲಿ ಒಂದು ಬಾಲಕಾರ್ಮಿಕ ಪದ್ಧತಿಯನ್ನು ಹೋಗಲಾಡಿಸೋದಕ್ಕೆ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸೋದಿರ್ಬೋದು, ಮತ್ತೆ ಪೋಷಕರಿಗೆ, ಸಂಘ ಸಂಸ್ಥೆಗಳಿಗೆ, ಮತ್ತೆ ಅಂಗಡಿ ಮತ್ತು ವಾಣಿಜ್ಯ ಸಂಸ್ಥೆ ಮಾಲೀಕರಿಗೆ ಇದರ ಬಗ್ಗೆ ಜಾಗೃತಿ ಮೂಡಿಸೋದು ಒಂದು ಅಂಶ. ಆದರೆ ಎರಡನೇ ಅಂಶ ಬಂದು ಬಾಲಕಾರ್ಮಿಕ ದಾಳಿ ಮತ್ತು ತಪಾಸಣೆ ನಡೆಸೋದು. ಯಾಕೆ ಆಲ್ರೆಡಿ ಈಗೆಲ್ಲ ಕೆಲಸ ಮಾಡ್ತಾರೆ ಒಂದು ಮಕ್ಕಳನ್ನ ಗುರುತಿಸಿ ಅವರಿಗೆ ಪುನರ್ವಸತಿ ಕಲಿಸ್ಬೋದು. ತಾವು ಕೇಳಿದ್ರೆ ಬಾಲಕಾರ್ಮಿಕರು ಅಂದ್ರೆ ಯಾರು ಅಂತ ಹೇಳಿದ್ರೆ, ನಮ್ಮ ಕಾಯ್ದೆ 1986ರ ಪ್ರಕಾರ 14 ವರ್ಷದ ಒಳಗಡೆಯವ್ರನ್ನ ಬಾಲಕಾರ್ಮಿಕರು ಅಂತ ಕರೀತಾ ಇತ್ತು. ಆದರೆ 2000ನೇ ಇಸ್ವಿನಲ್ಲಿ ಬಾಲ ನ್ಯಾಯ ಕಾಯ್ದೆ ಅಂತ ಒಂದು ಬರುತ್ತೆ, JJ act ಅಂತ ಕರಿತೇವೆ, ಕೇರ್ ಅಂಡ್ ಪ್ರೊಟೆಕ್ಷನ್. ಅದರಲ್ಲಿ ಏನಂತ ಹೇಳುತ್ತೆ ಅಂದ್ರೆ, ಮಗು ಅಂತ ಹೇಳಿದ್ರೆ 0ರಿಂದ 18 ವರ್ಷದವ್ರನ್ನ ಮಕ್ಕಳು ಅಂತ ಕರಿಬೇಕು ಅಂತ ಹೇಳುತ್ತೆ. ಅಂತ ಹೇಳಿದ್ಮೇಲೆ ನಾವು ಮಕ್ಕಳು ಅಂತ ಹೇಳಿದ್ರೆ 18 ವರ್ಷ ಅಂತ ಆದ್ಮೇಲೆ 2016 ಸೆಪ್ಟೆಂಬರ್ 1ನೇ ತಾರೀಕಂದು ನಮ್ಮ ಒಂದು ಬಾಲಕಾರ್ಮಿಕ ಕಾಯ್ದೆಗೆ ತಿದ್ದುಪಡಿ ಆಗುತ್ತೆ. ತಿದ್ದುಪಡಿ ಆದ ನಂತರ ಬಾಲ್ಯಾವಸ್ಥೆ ಮತ್ತು ಕಿಶೋರಾವಸ್ಥೆ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಅಂತ ಆಗುತ್ತೆ.
ಅದರ ಪ್ರಕಾರ 18 ವರ್ಷದ ಒಳಗಡೆ ಇರೋರನ್ನ ನಾವು ಬಾಲ ಕಾರ್ಮಿಕರು ಅಂತ ಕರಿತೇವೆ. ಅದರಲ್ಲಿ ಒಂದು ಏನಪ್ಪ ಹೇಳ್ತಾರೆ ಅಂತ ಹೇಳಿದ್ರೆ, ಎರಡು ಭಾಗವನ್ನ ಮಾಡ್ತಾರೆ. ಒಂದು ಬಾಲ ಕಾರ್ಮಿಕರು ಮತ್ತೆ ಕಿಶೋರ ಕಾರ್ಮಿಕರು. ಯಾರು 14ರಿಂದ ಒಳಗಡೆ ಇರ್ತಾರೆ, 14 ವರ್ಷದ ಒಳಗಡೆ ಇರ್ತಾರೆ ಅಂತವ್ರನ್ನ ಬಾಲ ಕಾರ್ಮಿಕರು, ಯಾರು ದುಡಿತಾ ಇರ್ತಾರೆ ಅಂತವ್ರನ್ನ ಬಾಲ ಕಾರ್ಮಿಕರು ಅಂತ ಕರಿತೇವೆ. 14ರಿಂದ 18 ವರ್ಷ ದುಡಿಯೋರನ್ನ ಕಿಶೋರ ಕಾರ್ಮಿಕರು ಅಂತ ಕರಿತೇವೆ. ಇದು ಬಾಲ್ಯಾವಸ್ಥೆ ಮತ್ತು ಕಿಶೋರ ಕಾರ್ಮಿಕ ಅನ್ನೋ ಒಂದು definition.
Okay sir, fine sir. ಈಗ ಒಳ್ಳೆ ಅರ್ಥವನ್ನ ಹೇಳಿದ್ರಿ. ಯಾರು ಇದನ್ನು ಗುರುತಿಸುವಂಥ ಬಗ್ಗೆ, ವಯಸ್ಸನ್ನು ಬಿಟ್ಟು ಬಾಲಕಾರ್ಮಿಕರು ಅಂತ ಗುರುತಿಸುವಂಥ ಬಗೆ ಹೇಗೆ?
ಹೌದು ಸರ್, ಈಗ ಏನಂತ ಹೇಳಿದ್ರೆ ಸರ್ಕಾರದಲ್ಲಿ ಹಲವಾರು ಯೋಜನೆಗಳಿದೆ. ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ತಮಗೆ ಗೊತ್ತಿದೆ, ಶಿಕ್ಷಣ ಹಕ್ಕು ಕಾಯ್ದೆ ಇದೆ. ಇವತ್ತು ಶಿಕ್ಷಣ ಏನಾಗಿದೆ ಅಂದ್ರೆ ನಮಗೆ ಮೂಲಭೂತ ಹಕ್ಕಾಗಿದೆ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಆಗಿದೆ. ಹಾಗಾಗಿ ಎಲ್ಲ ಮಕ್ಕಳು ಶಾಲೆಯಲ್ಲಿ ಇರಬೇಕು ಅಂತ ಇದೆ. ಆದ್ರೆ ಕೂಡ ಇವತ್ತಿಗೂ ಕೂಡ ಎಷ್ಟೋ ಮಕ್ಕಳು ಶಾಲೆಯಿಂದ ವಂಚಿತರಾಗಿ ಬೇರೆ ಬೇರೆ ಕಾರಣಕ್ಕೆ, ಬಡತನ ಅಂತ ಹೇಳ್ಬೋದು, ಅಥವಾ ಅವರ ಪೋಷಕರಿಗೆ ಶಿಕ್ಷಣದ ಬಗ್ಗೆ ಒಂದು ಏನು ಮಾಹಿತಿ ಕೊರತೆ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಮಕ್ಕಳು ದುಡಿಕೆ ಹೋಗಿರ್ತಾರೆ. ನಮ್ಮ ಜಿಲ್ಲೆನಲ್ಲಿ ನೋಡಬೇಕಾದ್ರೆ ಗ್ಯಾರೇಜ್ಗಳು, ಹೋಟೆಲ್ಲು, ಮತ್ತೆ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಮತ್ತೆ ಕೃಷಿ ಕ್ಷೇತ್ರದಲ್ಲಿ ಮಕ್ಕಳು ಹೆಚ್ಚಾಗಿ ಕಂಡು ಬರ್ತಾರೆ. ನಾವು ಇದನ್ನ ಗುರುತಿಸೋದು ಒಂದು ದೊಡ್ಡ ಸವಾಲಾಗಿದೆ. ಯಾಕೆ ಅಂತ ಹೇಳಿದ್ರೆ ಸರ್, ನಾವು ಬಾಲಕಾರ್ಮಿಕ ದಾಳಿ ಮಾಡ್ತೇವೆ. ದಾಳಿ ಮಾಡಿದಾಗ ನಮಗೆ ಒಂದು ಮಗು ಸಿಕ್ತು ಅಂತ ಹೇಳಿದ್ರೆ ಮತ್ತೆ ಆ ಒಂದು ಅಕ್ಕಪಕ್ಕದ ಅಂಗಡಿಗಳಲ್ಲಿರ್ಬೋದು, ಹೋಟೆಲ್ಗಳಿರ್ಬೋದು, ಆ ಮಕ್ಕಳು ಅಲ್ಲಿಂದ ಓಡಿ ಹೋಗಿರ್ತಾರೆ, ಇನ್ಫಾರ್ಮೇಶನ್ ಹೋಗಿರುತ್ತೆ.
ಇನ್ಫಾರ್ಮೇಶನ್ ಹೋಗಿ.
ಹಾಗಾಗಿ ಇದು ದೊಡ್ಡ ಸವಾಲು. ಮತ್ತೆ ನಮ್ಗೆ ಮಕ್ಕಳು ಸಿಕ್ಕಿದ್ರು ಕೂಡ ಅಲ್ಲಿ ಮಾಲೀಕರು ನಮ್ಗೆ ಇಲ್ಲ ಸುಮ್ಮನೆ ಬಂದಿದ್ದ, ನಾವು ಅವ್ರನ್ನ ನೇಮಿಸ್ಕೊಂಡಿಲ್ಲ ಅಂತೇಳಿ ಒಂದು ಉಡಾಫೆ ಉತ್ತರಗಳನ್ನ ಕೊಡೋದು, ಮತ್ತೆ ಇಲ್ಲ ಸುಮ್ಮನೆ ಬಂದಿದ್ದ ಅಂತ ಹೇಳೋದು, ಈ ತರ ಆಗ್ತಾ ಇದೆ. ಹಾಗಾಗಿ ನಮ್ಗೆ ಇದೊಂದು ದೊಡ್ಡ ಸವಾಲಾಗಿದೆ. ಇದಕ್ಕೆ ನಾನು ತಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈ ಒಂದು ಪದ್ಧತಿ ನಿರ್ಮೂಲನೆ ಮಾಡಬೇಕಾದ್ರೆ ಇಲಾಖೆ ಜೊತೆಗೆ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಸಹಕಾರ ಬಹಳ ಮುಖ್ಯವಾಗಿದೆ.
ಸಹಕಾರ.
ದಯಮಾಡಿ ಮಾಲೀಕ ವರ್ಗ, ಮಾಲೀಕರು ಮಕ್ಕಳು ಯಾರೇ ಮಕ್ಕಳು ಬಂದ್ರೆ ನಮ್ಗೆ ಬುದ್ಧಿ ಹೇಳಿ ಶಾಲೆಗೆ ಕಳಿಸಿದ್ರೆ ಈ ಬಾಲಕಾರ್ಮಿಕ ಪದ್ಧತಿ ಅನ್ನೋದನ್ನ ನಾವು ನಿಲ್ಲಿಸ್ಬೋದು. ಹಾಗಾಗಿ ಅದು ಒಂದು ಮನವಿ ಮಾಡ್ತಾ ಇದ್ದಾರೆ. ಆದ್ರೆ ಹಿಂದೆ ಒಂದು ಕಳೆದ ಒಂದು 5-6 ವರ್ಷಗಳಿಗೆ ಹೋಲಿಸಿದ್ರೆ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಬಾಲಕಾರ್ಮಿಕ ಪದ್ಧತಿ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಸಂಪೂರ್ಣ ನಿಷೇಧ ಆಗಿದೆ ಅಂತ ಹೇಳಕ್ಕಾಗಲ್ಲ, ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಮತ್ತೆ ನಾವು ಕಳೆದ ಒಂದು 2-3 ವರ್ಷದ ಅಂಕಿಅಂಶಗಳನ್ನ ನೋಡೋದಾದ್ರೆ 14 ವರ್ಷದ ಒಳಗಡೆ ಇರುವಂತ ಮಕ್ಕಳು ತುಂಬಾ ಕಡಿಮೆ. ಬಟ್ ಈ 14ರಿಂದ 18 ವರ್ಷದ ಕಿಶೋರ ಕಾರ್ಮಿಕರು ಕೆಲವು ಕ್ಷೇತ್ರಗಳಲ್ಲಿ ದುಡಿಯೋದನ್ನ ಕಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಕಾಯ್ದೆನಲ್ಲಿ ಏನಿರುತ್ತೆ, ಕಿಶೋರ ಕಾರ್ಮಿಕರು ಅಪಾಯಕಾರಿ ಅಲ್ಲದ ಉದ್ಯಮಗಳಲ್ಲಿ ಕೆಲವು ನಿಬಂಧನೆಗೆ ಒಳಪಟ್ಟು ಕೆಲಸ ಮಾಡೋದಕ್ಕೆ ಅನುಮತಿ.
ಅಂತ್ಯದ ಯಾವುದು? ಅಂತ್ಯದ ಅಪಾಯವಲ್ಲದಂಥ ಕ್ಷೇತ್ರ.
ಅಪಾಯ, ಅದು ಅಪಾಯಕಾರಿ ಕ್ಷೇತ್ರ ಅಂತ ಹೇಳಿದ್ರೆ ಈಗ ಗಣಿ ಇರ್ಬೋದು, ಪಟಾಕಿ ತಯಾರಿಕೆ, ಮತ್ತೆ ಏನು ನಮ್ಮ ಕೈಗಾರಿಕಾ ಕಾಯ್ದೆ ಅಂಡರಲ್ಲಿ ಬರುತ್ತೆ ಅವ್ರನ್ನ, ಅಂದ್ರೆ ಮಿಷನ್ನು, ಬೆಂಕಿ, ಕರೆಂಟು, ಇದರ ಜೊತೆ ಕೆಲಸ ಮಾಡೋದನ್ನು ಅಪಾಯಕಾರಿ ಕ್ಷೇತ್ರಗಳು ಅಂತ ಕರಿತೇವೆ. ಅಪಾಯಕಾರಿ ಅಲ್ಲದ ಕ್ಷೇತ್ರಗಳು ಅಂತ ಹೇಳಿದ್ರೆ ನೀವು ಯಾವುದೋ ಒಂದು ಬಟ್ಟೆ ಅಂಗಡಿ ಇರ್ಬೋದು, ಸ್ಟೇಷನರಿ ಅಂಗಡಿ ಇರ್ಬೋದು, ಪಾತ್ರೆ ಅಂಗಡಿ ಇರ್ಬೋದು, ಇಲ್ಲಿ ಕೆಲಸ ಮಾಡ್ಬೋದು 14ರಿಂದ 18 ವರ್ಷದ ಮಕ್ಕಳು. ಆದರೆ ಅವರಲ್ಲಿ ಕೆಲಸಕ್ಕೆ ನೇಮಿಸ್ಕೊಂಡ್ಮೇಲೆ ಮಾಲೀಕರು 30 ದಿನದ ಒಳಗಾಗಿ ನಮ್ಮ ಕಾರ್ಮಿಕ ನಿರೀಕ್ಷಕರಿಗೆ ಲಿಖಿತವಾದ ಮಾಹಿತಿ ಕೊಟ್ಟಿರಬೇಕು. ಅವ್ರಿಗೆ ವರ್ಕಿಂಗ್ ಅವರ್ಸ್, ದೊಡ್ಡವ್ರಿಗಾದ್ರೆ ನಾವು 8 ಅವರ್ಸ್ ಅಂತ ಹೇಳ್ತೀವಿ, ಆದ್ರೆ ಮಕ್ಕಳಿಗೆ 6 ಗಂಟೆ ಅವಧಿ, ಅದರಲ್ಲಿ 1 ಗಂಟೆ ಅವ್ರಿಗೆ ವಿರಾಮ ಕೊಡಬೇಕು.
8 ಕೊಡಿ.
ಮತ್ತೆ ಯಾವುದೇ ಕಾರಣಕ್ಕೂ ಸಂಜೆ 7 ಗಂಟೆಯಿಂದ ಬೆಳಗ್ಗೆ 7 ಗಂಟೆವರೆಗೆ ಕೆಲಸ ಮಾಡಿಸೋಂಗಿಲ್ಲ. ಮತ್ತೆ ಅವರನ್ನ ಯಾರು ನಾವು ಕನಿಷ್ಠ ಕೂಲಿ ಅಂತ ನಾವು ಏನ್ ಕರಿತೀವಿ, ಮಿನಿಮಮ್ ವೇಜಸ್ ಅಂತ, ಅದು ಕೊಡಬೇಕು. ಮತ್ತೆ ವಾರದ ರಜೆ ಕೊಡಬೇಕಾಗುತ್ತೆ. ಏನೇನು ಒಂದು ವಯಸ್ಕರ ಕಾರ್ಮಿಕರನ್ನ ನಾವು ಇಟ್ಕೊಂಡ್ರೆ ಏನೇನು ಪ್ರೊಸೀಜರ್ ಮಾಡಬೇಕು ಅದೆಲ್ಲ ಮಾಡಬೇಕಾಗುತ್ತೆ. ಹಾಗಾಗಿ ಒಂದು ಹಲವಾರು ಮಾಲೀಕರಿಗೂ ಇದರ ಜಾಗೃತಿ ಕೊಟ್ಟ ಮೇಲೆ ಸಾಕಷ್ಟು ಜನ ಪರ್ಮಿಷನ್ ತಕೊಂಡು ಇಟ್ಕೊಳ್ತಾ ಇದ್ದಾರೆ. ಅಪಾಯಕಾರಿ ಕ್ಷೇತ್ರಗಳಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡೋಕ್ಕೆ ಪರ್ಮಿಷನ್ ಇಲ್ಲ.
ಇಲ್ಲ ಸರ್, ಈಗ ಒಂದು ಬಹಳಷ್ಟು ಸೂಕ್ಷ್ಮವಾದಂಥ ವಿಚಾರ ಏನು ಅಂತ ಹೇಳಿದರೆ, ಮಾಲೀಕರು ಏನಾದರೂ ಕೂಡ ನಿಮಗೆ ಮಾಹಿತಿಯನ್ನು ನೀಡದೆ ಮಕ್ಕಳನ್ನು ದುಡಿಸ್ಕೊಳ್ತಾ ಇದ್ದಾರೆ ಎರಡು ಕ್ಷೇತ್ರದಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಏನಾದರೂ ಶಿಕ್ಷೆಗೆ ಒಳಪಡಿಸುವಂಥ ವ್ಯವಸ್ಥೆಗಳಿದೆಯಾ?
ಇಲ್ಲ. ಹೌದು, ಖಂಡಿತ ಖಂಡಿತ ಇದೆ ಸರ್. ಯಾಕೆ ಅಂತ ಹೇಳಿದ್ರೆ ಸರ್, ಇದು ಕಾಯ್ದೆನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಪ್ರತಿ ಮಗುನು ಶಾಲೆಯಲ್ಲಿ ಇರಬೇಕು.
ಹಾಂ.
ಈ ಕಾಯ್ದೆನಲ್ಲಿ ಏನುತ್ತೆ, ಯಾವುದೇ ಒಂದು ಅಪಾಯ ಕ್ಷೇತ್ರದಲ್ಲಿ ಮಗು ಕೆಲಸ ಮಾಡ್ತಾ ಇದ್ರೆ ನಾವು ಬಾಲಕಾರ್ಮಿಕ ದಾಳಿ ಮಾಡಿದ ಮೇಲೆ ಸಿಕ್ಕಿದಾಗ ನಾವು ಎರಡು ಪಾರ್ಟ್ ಅಲ್ಲಿ ನೋಡ್ತೇವೆ. ಒಂದು ಮಗುವಿನ ಪುನರ್ವಸತಿ ನೋಡ್ತೇವೆ. ಅಂದ್ರೆ ಮಗು ಯಾವ ಶಾಲೆನಲ್ಲಿ ಓದ್ತಾ ಇದ್ದ, ಅವನಿಗೆ ಕೇರ್ ಅಂಡ್ ಪ್ರೊಟೆಕ್ಷನ್ ಬೇಕಾ, ರಕ್ಷಣೆ ಬೇಕಾ, ಪೋಷಣೆ ಬೇಕಾ. ಇಲ್ಲಿ ಬಾಲಮಂದಿರ ಇದೆ, ಮತ್ತೆ ಮಕ್ಕಳ ಕಲ್ಯಾಣ ಸಮಿತಿ ಇದೆ. ಮಕ್ಕಳ ಕಲ್ಯಾಣ ಸಮಿತಿ ವ್ಯವಸ್ಥೆಗಳನ್ನ ಮಾಡ್ತಾರೆ, ಅಲ್ಲಿಗೆ ಬಿಡ್ತೇವೆ. ಎರಡನೇ ಪಾರ್ಟ್ ಮಾಲೀಕರ ವಿರುದ್ಧ ಏನ್ ಕ್ರಮ. ಈಗ ಯಾವುದೇ ಒಂದು ಅಪಾಯ ಕ್ಷೇತ್ರದಲ್ಲಿ ಮಕ್ಕಳು ಕೆಲಸ ಮಾಡೋದನ್ನ ಮಾಲೀಕರು ದುಡಿಸ್ಕೊಳ್ತಾ ಇದ್ರೆ ಅವರಿಗೆ JMFC ನ್ಯಾಯಾಲಯದಲ್ಲಿ ಪ್ರಕರಣ ಹಾಕ್ಬೋದು. ಮತ್ತೆ 2016ರ ಕಾಯ್ದೆ ಪ್ರಕಾರ ಆ ಮಾಲೀಕರ ಮೇಲೆ FIR ದಾಖಲಿಸ್ತಾ ಇದೀವಿ.
ಮಾಲೀಕರು bale ವಾರೆಂಟ?
ಮಾಲೀಕರ ಮೇಲೆ FIR ದಾಖಲು, ಬೇಲು ಅದು ಕಗ್ನಿಸಬಲ್ ಅಫೆನ್ಸ್ ಅಂತ ಕರೀತಾರೆ.
ಹಾಂ ಹಾಂ
ಅದಕ್ಕೆ ಅರೆಸ್ಟ್ ಮಾಡುವಷ್ಟು ಪವರ್ ಇದೆ, ಪವರ್ ಇದೆ.
ಪವರ್ ಇದೆ,
ಮತ್ತೆ ನ್ಯಾಯಾಲಯ 20,000ದಿಂದ 50,000ವರೆಗೆ ದಂಡ ವಿಧಿಸೋದಕ್ಕೂ ಕೂಡ ಅವಕಾಶ ಇದೆ.
ದಂಡ.
6 ತಿಂಗಳ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಬಹುದು. ಇದು ಕಾನೂನಿನಲ್ಲಿ ಇರುವಂತ ಶಿಕ್ಷೆ. ನಾವು ಏನ್ ಮಾಡ್ತಾ ಇದೀವಿ, ಸಾಕಷ್ಟು ಜಾಗೃತಿಯನ್ನು ಮೂಡಿಸ್ತಾ ಇದೀವಿ ಸರ್. ಮಾಲೀಕ ವರ್ಗಕ್ಕೆ ಜಾಗೃತಿ ಮೂಡಿಸ್ತೀವಿ, ಮತ್ತೆ ಬೇರೆ ಸಂಘ ಸಂಸ್ಥೆಗಳ ಮುಖಾಂತರ ಇರ್ಬೋದು, ಸ್ವಯಂ ಸೇವಾ ಸಂಸ್ಥೆಗಳ ಮುಖಾಂತರ ಜಾಗೃತಿಗಳು ಸಾಕಷ್ಟು ನಡೀತಾ ಇದೆ. ಆದ್ರೂ ಕೂಡ ಇನ್ನೂ ಬದಲಾವಣೆಗಳು ಸಾಕಷ್ಟು ಆಗ್ಬೇಕಿದೆ.
ಈ ಮಾಹಿತಿಯನ್ನು ಆಧರಿಸಿ ಮಾತನಾಡೋದಾದ್ರೆ ಸರ್, ಇಲ್ಲಿ ತನಕ ಆ ರೀತಿ ಇಲಾಖೆಯಿಂದ ದಂಡವನ್ನು ವಿಧಿಸುವಂಥ ಸಂಖ್ಯೆ ಏನಾದರೂ ಇರ್ಬೋದಾ?
ಖಂಡಿತ ಸರ್, ಖಂಡಿತ ಇದೆ. ನ್ಯಾಯಾಲಯದಲ್ಲಿ ದಂಡ ವಿಧಿಸಿದ್ದಾರೆ. ಮತ್ತೆ ಎರಡು ಪ್ರಕರಣ, ಎರಡು ಕೇಸ್ ಹಾಕ್ತೇವೆ ನಾವು. ಒಂದು ಕಾರ್ಮಿಕ ಅಧಿಕಾರಿಗಳ ಮುಂದೆ ಕಾರ್ಪಸ್ ನಿಧಿ ವಸೂಲಾತಿ ಅಂತ ಹಾಕ್ತೇವೆ. ಕಾರ್ಪಸ್ ನಿಧಿ ವಸೂಲಾತಿ ಅಂತ ಏನಂದ್ರೆ, ಮೆಹ್ತಾ ವರ್ಸಸ್ ತಮಿಳುನಾಡು ಜಡ್ಜ್ಮೆಂಟ್ ಪ್ರಕಾರ ಯಾವುದೇ ಮಗು ಕೆಲಸ ಮಾಡ್ತಾ ಇರೋದು ಆ ಒಂದು ಯಾರೋ ದಾಳಿ ಮತ್ತೆ ತಪಾಸಣೆ ಹೋಗುವಾಗ ಕಂಡು ಬಂದ್ರು ಅದೇ ಸಾಕ್ಷ್ಯ ಆಧಾರದ ಮೇಲೆ ಆ ಮಗುವಿನ ಹೆಸರಿಗೆ 20,000ವನ್ನ ವಸೂಲಿ ಮಾಡ್ತೀವಿ ದಂಡ ರೂಪದಲ್ಲಿ. ಅದರ ಜೊತೆಗೆ ನಾವು 15,000ವನ್ನ ನಮ್ಮ ಯೋಜನಾ ಸೊಸೈಟಿಯಿಂದ 15,000 ಇತ್ತು, 35,000ವನ್ನ ಮಗುವಿನ ಒಂದು ಹೆಸರಿನಲ್ಲಿ FD ಮಾಡ್ತೇವೆ. FD ಮಾಡ್ತೇವೆ.
ಒಳ್ಳೆಯ ಬೆಳವಣಿಗೆ ಸರ್.
ಆ FD ಹಣ ಏನಪ್ಪಾ ಅಂತ ಹೇಳಿದ್ರೆ, ಅವನು 18 ವರ್ಷ ತುಂಬಿದ ಮೇಲೆ ಆ ಹಣವನ್ನ ಅವನಿಗೆ ತಗೊಳ್ಳೋದಕ್ಕೆ ಅವಕಾಶ ಇದೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ 18 ಪ್ರಕರಣಗಳಲ್ಲಿ ಆ ಥರ ಆ FD ಮಾಡಿರುವಂತ ಇದೆ. ಮತ್ತೆ ನ್ಯಾಯಾಲಯನೂ ಕೂಡ ದಂಡ ವಿಧಿಸಿರೋದು ಇದೆ ಸರ್. 20,000, 10,000 ಆ ಥರ ಎಲ್ಲ ದಂಡ ಹಾಕಿರುವಂತ ನಿದರ್ಶನಗಳಿದೆ.
ಈಗ ಓಕೆ ಸರ್, ಈಗ ಗಮನಿಸ್ತಾ ಇದ್ದೀರಾ ವೀಕ್ಷಕರೇ, ಮಾಲೀಕರಾದಂಥವರು ಮಕ್ಕಳು ಯಾವುದೋ ಕಾರಣಕ್ಕೋಸ್ಕರ, ಅದು ಏನು ಬೇಕಾದ್ರೂ ಆಗಿರ್ಬೋದು, ಬಡತನ ಆಗಿರ್ಬೋದು, ಮತ್ತೊಂದು ಆರ್ಥಿಕವಾಗಿ ಹೇಳಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ, ಬಾಲ್ಯ ಅಂದ್ರೇ ಹಾಗೇನೆ. ಹಾಗಾಗಿ ಮಾಲೀಕರು ದಯಮಾಡಿ ನೀವು ಇಂಥ ವಿಷಯಗಳಲ್ಲಿ ಅಂಥ ಮಕ್ಕಳನ್ನು ಬಳಸ್ಕೋಬಾರ್ದು. ಯಾಕೆಂದರೆ ಕಾನೂನಡಿಯಲ್ಲಿ ಈಗಾಗಲೇ ಕೂಡ ಈಗ ಸರ್ ಹೇಳ್ದಂಗೆನೇ ಕೂಡ ದಂಡಗಳನ್ನು ಕಟ್ಟುವಂಥ ಅವಕಾಶಗಳಿದೆ. ನಿಮ್ಮ ಸ್ವಾರ್ಥಕ್ಕಾಗಿ ಅಥವಾ ಮತ್ತೊಂದಕ್ಕೆ ಯಾವುದೋ ಕಾರಣಕ್ಕಾಗಿ ನೀವು ಅಂಥ ಮಕ್ಕಳನ್ನು ನಿಮ್ಮ ಅಂಗಡಿಗಳಲ್ಲಿ ಅಥವಾ ನಿಮ್ಮ ಕಾರ್ಖಾನೆಗಳಲ್ಲಿ ಯಾವುದೇ ಕ್ಷೇತ್ರದಲ್ಲಿ ನೀವು ದುಡಿಸ್ಕೊಳ್ಬಾರ್ದು ಅನ್ನುವಂಥದ್ದು. ಸರ್, ಈಗ ಎರಡನೇದು ಏನು ಅಂತ ಹೇಳಿದ್ರೆ ಭಾಳಷ್ಟು ಗಂಭೀರವಾಗಿರುವಂಥದ್ದು. ಈಗ ದಂಡ ವಿಧಿಸ್ತೀರಾ ಅಥವಾ ಅಂಥ ಮಕ್ಕಳನ್ನು ಶಾಲೆಗೆ ಮತ್ತೆ ಸೇರಿಸ್ತೀರಾ? ಈ ಮಕ್ಕಳನ್ನು ಸಾಮಾಜಿಕವಾಗಿ ಆರ್ಥಿಕವಾಗಿ ಸಬಲೀಕರಣಗೊಳಿಸಲಿಕ್ಕೋಸ್ಕರ ಏನು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀರಾ ಸರ್?
ಸರ್, ಯಾಕೆ ಅಂತ ಹೇಳಿದ್ರೆ ಕಾರ್ಮಿಕ ಇಲಾಖೆ ಒಂದರಿಂದನೇ ಈ ಒಂದು ಸಮಸ್ಯೆನ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ.
ಹಾಂ.
ಪ್ರತಿಯೊಂದು ಮಗು ಕೂಡ ಯಾಕೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಆ ಹಿಂದೆ ಒಂದು ಹಿನ್ನೆಲೆ ಇರುತ್ತೆ, ಮನೆಯಲ್ಲಿ ಪರಿಸ್ಥಿತಿ ಇರುತ್ತೆ. ಅದಕ್ಕೆ ನಮ್ಮ ಒಂದು ಕರ್ನಾಟಕ ಸರ್ಕಾರ ಏನ್ ಮಾಡಿದೆ, 11 ಇಲಾಖೆಗಳನ್ನ ಇದಕ್ಕೆ ಒಂದು ಸಮಿತಿ ಮಾಡಿದೆ. ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, 11 ಇಲಾಖೆಗಳು ಸಮಾಜ. ಈಗ ಅವನಿಗೆ ಹಾಸ್ಟೆಲ್ ಫೆಸಿಲಿಟಿ ಬೇಕು ಅಂತ ಹೇಳಿದ್ರೆ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ವ್ಯವಸ್ಥೆ ಮಾಡ್ತೇವೆ.
ಹೌದು.
ಒಂದು ವೇಳೆ ಆ ಒಂದು ಬಾಲಕಾರ್ಮಿಕ ಕುಟುಂಬಕ್ಕೆ ಮನೆಯ ವ್ಯವಸ್ಥೆ ಬೇಕು ಅಂತ ಹೇಳಿ ನಾವು ಪಂಚಾಯಿತಿ ಕಡೆಯಿಂದ ಈಗಾಗಲೇ ಅನೂರು ತಾಲೂಕಿನ ಒಂದು ದಿನ್ನಳ್ಳಿ ಅನ್ನೋ ಗ್ರಾಮದಲ್ಲಿ ಒಂದು ಹೆಣ್ಣು ಮಗು ಇಟ್ಟಿಗೆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇತ್ತು. ಬಿಡಿಸಿದ ಮೇಲೆ ಆ ಮಗುಗೆ ನಮ್ಮ ಕಾರ್ಮಿಕ ಅಧಿಕಾರಿಗಳು ಮಾತಾಡಿ ಆ ಮಗುಗೆ ಮನೆಯನ್ನು ಮಂಜೂರು ಮಾಡಿಸಿದ್ದಾರೆ. ಈ ತರ ಅವ್ರಿಗೆ ಏನ್ ಬೇಕು ಆದ ಒಂದು ಅದನ್ನ ಸಮೀಕ್ಷೆ ಮಾಡಿ ಮತ್ತೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅನ್ನ ಕಲೆಕ್ಟ್ ಮಾಡಿ ಅವ್ರಿಗೆ ಬೇರೆ ಒಂದು ಇಲಾಖೆಗಳಿಂದ ಒಂದು ಸಹಾಯ ಮಾಡುವಂತ ಒಂದು ಯೋಜನೆಯನ್ನು ಕೂಡ ಇದೆ.
ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋದಾದ್ರೆ ಇಲಾಖೆ ಎಷ್ಟು ಸಫಲತೆಯನ್ನು ಕಂಡಿದೆ ಸರ್?
ಸರ್, ಸಫಲತೆ ಅನ್ನೋದಕ್ಕಿಂತ ನಮ್ಗೆ ಏನಂತ ಹೇಳಿದ್ರೆ ಇಲ್ಲಿ ನಮ್ಗೆ ಏನು ಕೊರತೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಶಿಕ್ಷಣ ಇಲಾಖೆ ಎಲ್ಲನೂ ಕೊಡ್ತಾ ಇದೆ, ಎಲ್ಲ ಉಚಿತ ಶಿಕ್ಷಣ ಕೊಡ್ತಾ ಇದೆ, ಬಟ್ಟೆ, ಬ್ಯಾಗು, ಪುಸ್ತಕ ಎಲ್ಲ ಕೊಡ್ತಾ ಇದೆ.
ಹಾಂ ಹಾಂ.
ಆದ್ರೆ ನಮ್ಮ ಒಂದು ಪೋಷಕರು ಏನ್ ಹೇಳ್ತಾರೆ ಅಂದ್ರೆ ನಾವು ಬಡವರು, ಆ ಒಂದು ಕಾರಣ ಹೇಳಿ ಕೂಲಿಗೆ ಅಥವಾ ದುಡಿಮೆಗೆ ಹಚ್ತಾ ಇದ್ದಾರೆ.
ಬಡವರು, ಹೌದು
ಒಂದು ಮಾಲೀಕರಲ್ಲಿ ಮನವಿ ಮಾಡೋದೇನಂದ್ರೆ, ಸಾಕಷ್ಟು ಮಾಲೀಕರು ನಮ್ಗೆ ಏನ್ ಹೇಳ್ತಾರೆ ಅಂದ್ರೆ ತುಂಬಾ ಕಷ್ಟ ಇತ್ತು ಅದಕ್ಕೆ ಸೇರಿಸ್ಕೊಂಡಿವಿ ಅಂತಾರೆ. ಇರ್ಬೋದು, ಅವ್ರು ಏನೋ ಒಂದು ಸಹಾಯ ಮಾಡೋ ಒಂದು ಗುಣದಿಂದ ಸೇರಿಸಿರ್ಬೋದು, ಅದು ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಮತ್ತೆ ತಮ್ಮ ಮೂಲಕ ಒಂದು ಸ್ಪಷ್ಟಪಡಿಸೋದೇನು ಅಂದ್ರೆ, ಇಂದಿನ ಕಾಯ್ದೆನಲ್ಲಿ ತನ್ನ ಮಗನ ಕೂಲಿಗೆ ಕಳಿಸಿದ್ರೆ ಅಥವಾ ಶಾಲೆಗೆ ಕಳಿಸ್ತೇನೆ ಅಂಗಡಿ ಹೋಟೆಲ್ ಇರಿಸಿದ್ರೆ ಯಾವುದೇ ರೀತಿ ಅಪರಾಧ ಇರಲಿಲ್ಲ.
ಹೌದು.
ಆದರೆ 2016ರ ತಿದ್ದುಪಡಿನಲ್ಲಿ ಆ ಒಂದು ಪೋಷಕರಿಗೂ ಕೂಡ 10,000ವನ್ನ ದಂಡ ಹಾಕಕ್ಕೆ ಅವಕಾಶ ಇದೆ. ಅದು ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ದಂಡವನ್ನ ವಿಧಿಸಬಹುದು.
ಹ್ಮ್
ಆದರೆ ಅದ್ರಲ್ಲಿ ಏನ ಹೇಳ್ತದೆ ಅಂದ್ರೆ, ಫಸ್ಟ್ ಟೈಮ್ ಅವ್ರಿಗೆ ಎಕ್ಸ್ಕ್ಯೂಸ್ ಕೊಡಬೇಕು ಅಂತ, ಫಸ್ಟ್ ಟೈಮ್ ತಿಳುವಳಿಕೆ ಹೇಳಬೇಕು, ಕ್ಷಮೆ ಮಾಡಬೇಕು ಅಂತ.
ಹ್ಮ್. ಕ್ಷಮೆ ಮಾಡಬೇಕು. ಹಾಂ.
ಯಾಕೆ ನನ್ನ ಮಗ ನಾನು ಎಲ್ಲರೂ ಸೇರಿಸ್ತೀನಿ ಶಾಲೆಗೆ ಕಳಿಸಲ್ಲ ಅಂತ ಹೇಳಂಗಿಲ್ಲ.
ಹ್ಮ್.
18 ವರ್ಷದವರೆಗೆ ಮಗು ಅಂತ ಹೇಳಿದ್ರೆ ದೇಶದ ಆಸ್ತಿ.
ಹೌದು, ಖಂಡಿತ.
ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಫಸ್ಟು ಆ ಒಂದು ಶಾಲೆನಲ್ಲಿ ಎಲ್ಲ ಮಕ್ಕಳು ಶಾಲೆನಲ್ಲಿ ಇರಬೇಕು, ರೈಟ್ ಎಜುಕೇಶನ್ ಪಡೀಲೇಬೇಕು.
ರೈಟ್ ಎಜುಕೇಶನ್, ಕಡ್ಡಾಯ ಶಿಕ್ಷಣ ಮಗು ಪಡಿಲೇಬೇಕು 14 ವರ್ಷ ತನಕ.
ಯಾಕೆ ಅಂತ ಹೇಳಿದ್ರೆ ಸರ್, ಇವತ್ತು ಎಲ್ಲ ಕೈಲಾಸ್ ಸತ್ಯಾರ್ಥಿ ಅಂತ ನೋಬೆಲ್ ಪ್ರಶಸ್ತಿ ವಿಜೇತರು, ತುಂಬಾ ದೊಡ್ಡ ವ್ಯಕ್ತಿಗಳು, ಅವರು ಬಾಲಕಾರ್ಮಿಕರು ಬಾಲ್ಯ ಬಗ್ಗೆ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅವರೊಂದು ಪದ ಹೇಳ್ತಾರೆ, ಏನಪ್ಪ ಒಂದು ಮಾತು ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಮಗುವಿಗೆ ಬಾಲ್ಯದಲ್ಲಿ ಶಾಲೆ ಎಂಬ ಒಂದು ಬಾಗಿಲನ್ನು ಓಪನ್ ಮಾಡಿ, ಅವನ ಜೀವನದಲ್ಲಿ ನೂರಾರು ಬಾಗಿಲುಗಳು ಓಪನ್ ಆಗುತ್ತೆ. ಜೀವನದಲ್ಲಿ ಬಾಲ್ಯದಲ್ಲಿ ಶಾಲೆ ಎಂಬ ಬಾಗಿಲನ್ನು ಮುಚ್ಚಿದ್ರೆ ಅವನ ಜೀವನದ ಎಲ್ಲ ಬಾಗಿಲುಗಳು ಮುಚ್ಚುತ್ತೆ ಅಂತ. ಹಾಗಾಗಿ ಅದೊಂದು ಮಾತನ್ನ ನಾವು ಬಹಳ ಬಹಳ ಗಂಭೀರವಾಗಿ ತಗೊಂಡು ಮಗುಗೆ ಒಂದು ಕನಿಷ್ಠ ಶಿಕ್ಷಣ, ಒಂದು SLC ವರೆಗೆ ಶಿಕ್ಷಣವನ್ನು ಕೊಟ್ಟರೆ ಅವನು ಮುಂದೆ ಯಾವ್ದಾದ್ರು ಒಂದು ಉದ್ಯೋಗನ ಮಾಡ್ತಾನೆ. ಹಾಗಾಗಿ ಬೇಸಿಕ್ ಬೇಸಿಕ್ ಬೇಸಿಕ್.
ಬೇಸಿಕ್.
ಈಗ ಏನಾಗ್ತಾ ಇದೆ, ದೇಶದಲ್ಲಿ ನಾವು ಸಾಕಷ್ಟು ಓದಿದ್ದೇವೆ, ಬಡತನ ಇದೆ, ನಿರುದ್ಯೋಗ ಇದೆ, ಜನಸಂಖ್ಯೆ ಹೆಚ್ಚಳ ಇದೆ, ಅನಕ್ಷರತೆ ಇದೆ ಅಂತ. ಯಾಕೆ ಆಗ್ತಾ ಇದೆ ಅಂತ ಒಂದು ಸಲ ವಿಮರ್ಶೆ ಮಾಡಿದ್ರೆ ಬಾಲಕಾರ್ಮಿಕ ಪದ್ಧತಿ ಇರೋದ್ರಿಂದ ಇವೆಲ್ಲ ಆಗ್ತಾ ಇದೆ. ಇವತ್ತು ಯಾರು ಬಾಲಕಾರ್ಮಿಕ ಇದ್ದಾನೆ, ಇನ್ನು 10 ವರ್ಷ ಆದ್ಮೇಲೆ ಅವನ ಅನಕ್ಷರತ, ಅವನೇ ಬಡತನ, ಅವನೇ ನಿರುದ್ಯೋಗಿ, ಅವನೇ ಜನಸಂಖ್ಯೆ ಹೆಚ್ಚು. ಇದೇನಾಗ್ತಾ ಇದೆ, ಒಂದು ಸೈಕಲ್ ಹಂಗೆ ತಿರುಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಇದು ಸ್ಟಾಪ್ ಆಗ್ಬೇಕು, ಸರ್ಕಲ್ ಮತ್ತೆ ಮಾಡಿಸ್ತಾ ಇದೆ.
ವೃತ್ತಾಂತದ ಸರ್ಕಲಲ್ಲಿ ಮತ್ತೆ ಮರಳಿಸುವಂಥದ್ದು. ಹಾಗೆ.
ಹಾಗಾಗಿ ಇದು ಎಲ್ಲೋ ಒಂದ್ ಕಡೆ ಎಲ್ಲ ಮಕ್ಕಳು ಶಿಕ್ಷಣವಂತರಾದ್ರೆ, ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಈಗ ಎಷ್ಟೋ ಮಕ್ಕಳು ಕೂಲಿ ಮಾಡ್ತಾ ಇದ್ದಾರೆ, ಏನೋ ಒಂದ್ ಕೆಲಸ ಮಾಡ್ತಾ ಇದಾರೆ, ಎಲ್ಲ ಶಾಲೆಗೆ ಬಂದ್ರೆ ವಯಸ್ಕರಿಗೆ ಅಲ್ಲಿ ಉದ್ಯೋಗ ಸಿಗುತ್ತೆ, ಆ ಜಾಗಕ್ಕೆ ವಯಸ್ಕರು ಹೋಗ್ತಾರೆ, ಆಗ ನಿರುದ್ಯೋಗ ಸಮಸ್ಯೆ ತಪ್ಪುತ್ತೆ. ಹಾಗಾಗಿ ಈ ಬಾಲಕಾರ್ಮಿಕ ಪದ್ಧತಿ ಅನ್ನೋದನ್ನ ನಾವು ಬಹಳ ಗಂಭೀರವಾಗಿ ತಗೋಬೇಕಾಗುತ್ತೆ. ಇದು ಒಂದು ಸಾಮಾಜಿಕ ಸಮಸ್ಯೆ ಅಂತ ನಾವು ಅನ್ಕೊಂಡಿದೀವಿ, ಆದ್ರೆ ಇದೊಂದು ಅಭಿವೃದ್ಧಿ ಕೆಲಸ ಅಂತ ನಾವು ಕೈಗೆ ತಗೊಂಡ್ರೆ ಖಂಡಿತವಾಗ್ಲೂ ಹೋಗ್ಲಾಡಿಸ್ಬೋದು.
Okay sir. Sir, ಈಗ ಈ ಕಾರ್ಮಿಕರ ಭವನಗಳು ಅನ್ನುವಂಥದ್ದಾದ್ರೆ ಸರಳವಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಹೌದು ಸರ್, ಕಾರ್ಮಿಕರ ಭವನಗಳು ಸಾಕಷ್ಟು ಒಂದೊಂದು ರೀತಿನಲ್ಲಿ ಇರುತ್ತೆ ಸರ್. ಈಗ ನಾವು ನೋಡ್ತಾ ಇದ್ದೀವಿ, ಹೋಟೆಲಲ್ಲಿ ಕೆಲಸ ಮಾಡೋದೇ ಒಂದು ಕತೆ. ನಮ್ಮ ಜಿಲ್ಲೆನಲ್ಲಿ ತಗೊಂಡ್ರೆ ಹೋಟೆಲ್ಲು, ಗ್ಯಾರೇಜು ಈ ತರ ನೋಡ್ತೇವೆ. ಆದರೆ ನೀವು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಮಕ್ಕಳನ್ನು ವೈಶ್ಯವಾಟಿಕೆಗೆ ಬಳಸ್ತಾರೆ, ಮತ್ತೆ ಅವರಿಂದ ಮಾದಕ ವಸ್ತುಗಳನ್ನ ಸಾಗಣೆ ಮಾಡೋದು, ಮತ್ತೆ ಕಳ್ಳತನಕ್ಕೆ ಬಳಸೋದು, ಮತ್ತೆ ಭಿಕ್ಷಾಟನೆಗೆ ಬಳಸೋದು. ಇವತ್ತು ಹೆಚ್ಚು.
ಇದು ಬಹಳಷ್ಟು ಮುಖ್ಯವಾಗಿರುವಂಥ ಅಂಶ.
ಹೌದು ಸರ್, ಹೌದು, ಭಿಕ್ಷಾಟನೆಗೆ ಬಳಸೋದು, ಮತ್ತೆ ಟ್ರಾಫಿಕಿಂಗ್, ಮಕ್ಕಳ ಕಳ್ಳ ಸಾಗಾಣಿಕೆ ಇರ್ಬೋದು, ಈ ತರದೆಲ್ಲ.
ಹೌದು.
ಹಾಗಾಗಿ ಇದು ಒಂದು ದೊಡ್ಡ ಜಾಲನೆ ಇದೆ. ನಾವು ಸುಮ್ಮನೆ ಯಾವುದೋ ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತಾನೆ ಅದನ್ನ ಮಾತ್ರ ನೋಡಿರ್ತೇವೆ ಮೇಲ್ನೋಟಕ್ಕೆ, ಬಟ್ ಅವನನ್ನ ಒಂದು ಸ್ಟಡಿ ಮಾಡಿದ್ರೆ ಅದ್ರ ಹಿಂದೆ ಬಹಳ ಬಹಳ ಕೇಸ್ ಸ್ಟಡಿಗಳಿರುತ್ತೆ.
ಮೇಲ್ ನೋಟಕ್ಕೆ ಕಾಣುವಂಥದ್ದು.
ಹಾಗಾಗಿ ಪ್ರತಿಯೊಂದು ಮಗು ಕೂಡ ಈ ದೇಶದ ಆಸ್ತಿ.
ಬಹಳಷ್ಟು.
ಯಾಕೆಂತ ಹೇಳಿದ್ರೆ ಬಾಲ್ಯ ಅನ್ನೋದು ಬಹಳ ಬಹಳ ಮುಖ್ಯವಾದ ಘಟ್ಟ. ಈ ಬಾಲ್ಯವನ್ನು ಯಾರು ತುಂಬಾ ಚೆನ್ನಾಗಿ ಅನುಭವಿಸ್ತಾರೆ ಉತ್ತಮ ಜೀವನವನ್ನು ಸೃಷ್ಟಿ ಮಾಡ್ಕೊಳ್ತಾರೆ.
ಹೌದು,
ಬಾಲ್ಯದಲ್ಲಿ ತುಂಬಾ, ಅದಕ್ಕೆ ನಾವು ಹೇಳ್ತೀವಿ ಬಾಲಕಾರ್ಮಿಕರು ಅಂದ್ರೆ ಬಾಲ್ಯದಲ್ಲಿ ವಯಸ್ಕರ ಜೀವನ ನಡೆಸೋರು ಅಂತ. ಅವ್ರ ಬಾಲ್ಯ ಇರುತ್ತೆ, ಆದ್ರೆ ಅವ್ರ ಜವಾಬ್ದಾರಿ ವಯಸ್ಕರಂಗಿರುತ್ತೆ. ಹಾಗಾಗಿ ಬಾಲ್ಯವನ್ನು ಅನುಭವಿಸೋಕೆ ಬಿಡಬೇಕು.
ಅನುಭವಿಸ್ಬೇಕು.
ಅನುಭವಿಸೋಕೆ ಬಿಡಬೇಕು ಅಂತ ಹೇಳಿದ್ರೆ ಶಾಲೆಗೆ ಹೋಗ್ಬೇಕು,
ಯಾವುದೇ ಮಗು ಕೂಡ ಸಾಮಾಜಿಕ ವಿರುದ್ಧವಾದಂಥ ಚಟುವಟಿಕೆಗಳನ್ನು ಮಾಡಬಾರ್ದು.
ಮಾಡಬಾರ್ದು. ಹೌದು ಹೌದು ಸರ್, ಹೌದು ಹೌದು.
ಇದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಬಾಲಕಾರ್ಮಿಕರಲ್ಲಿ ಕೂಡ ದುಡಿಮೆಗಾಗಿ ಹೊಟ್ಟೆಗಾಗಿ ಮಾಡೋದ್ರ ತಪ್ಪಲ್ಲ, ಹೌದಲ್ಲ ಸರ್?
ಹ್ಮ್ ತಪ್ಪಲ್ಲ. ಹೌದು ಹೌದು ಸರ್.
ಸಾಮಾಜಿಕ ವಿರುದ್ಧವಾದಂಥ ಚಟುವಟಿಕೆಗಳು, ಅಪರಾಧಗಳನ್ನು ಮಾಡುವಂಥ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು ಅನ್ನುವಂಥದ್ದೇ ಮೊದಲನೇ ನಿಯಮ, ಹೌದಲ್ಲ ಸರ್?
ಹ್ಮ್ ಚಟುವಟಿಕೆ. ಭಾಗಿಯಾಗಬಾರ್ದು. ಹೌದು ಹೌದು ಹೌದು.
ಹಾಗಾಗಿ ಕೊನೆಯದಾಗಿ ಸರ್, ಇಲಾಖೆಯಿಂದ ಇಂಥ ಮಕ್ಕಳಿಗೆ, ಬಾಲ ಕಾರ್ಮಿಕರ ಮಕ್ಕಳು ಅನ್ನುವಂಥದ್ದನ್ನು ಮುಂದಿಟ್ಕೊಂಡು ಮಾತನಾಡೋದಾದರೆ, ಇಂಥ ಮಕ್ಕಳಿಗೆ ಇಲಾಖೆ ವತಿಯಿಂದ ಸಿಗಬಹುದಾದಂಥ ಪ್ರಮುಖವಾದಂಥ ಒಂದೆರಡು ಯೋಜನೆಗಳು ಅವರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಯಾವುದಿದೆ ಸರ್?
ಸರ್, ಈಗ ಯಾವುದೇ ಒಂದು ಮಗು ನಮಗೆ ಸಿಕ್ಕಿದಾಗ ನಾವೇನ್ ಮಾಡ್ತೇವೆ, ಅವ್ನು ಫಸ್ಟ್ ಅವನ ಹಿನ್ನೆಲೆಯನ್ನ ಒಂದು ನೋಟ್ಸ್ ಆಫ್ ಇನ್ಸ್ಪೆಕ್ಷನ್ ಅಂತ ತಗೊಳ್ತೇವೆ. ಅವ್ನ ಮಗು ಹೆಸರು, ಎಲ್ಲಿ ಓದ್ತಾ ಇದ್ದ ಅಂತ. ಫಸ್ಟ್ ನಮ್ಮ ಉದ್ದೇಶ ಏನಂದ್ರೆ ಅವ್ನು ಶಾಲೆಗೆ ಹೋಗ್ಬೇಕು. ಶಾಲೆಗೆ ಹೋಗೋದು ಅಂತ ಹೇಳಿದ್ರೆ ನಮ್ಮಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ಇದೆ. ಮಕ್ಕಳ ಕಲ್ಯಾಣ ಸಮಿತಿಗೆ ಬಿಟ್ಟಾಗ ಆ ಕೇರ್ ಅಂಡ್ ಪ್ರೊಟೆಕ್ಷನ್ ಏನ್ ಬೇಕು ಅವನಿಗೆ ಅಂದ್ರೆ, ಅವನಿಗೆ ವಸತಿಯುತ ಶಿಕ್ಷಣ ಬೇಕಾಗುತ್ತಾ ಅಥವಾ ಪೇರೆಂಟ್ಸೇ ಅವನನ್ನ ಓದಿಸ್ತಾರ, ಇದು ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತೇವೆ. ಜೊತೆಗೆ ಅವ್ನಿಗೆ ಹಾಸ್ಟೆಲ್ ಫೆಸಿಲಿಟಿ ಕೂಡ ಬೇಕು ಅಂತ ನಾವೇ ಮಾಡಿಕೊಡ್ತೇವೆ. ಇನ್ನೊಂದು ಎರಡನೇದು ಏನು ಅಂತ ಹೇಳಿ, ನಮ್ಮಲ್ಲಿರೋ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳು ಸಿಕ್ಕಿದ್ರೆ ನಮ್ಮಲ್ಲಿ TSP SCP ಅಂತ ಯೋಜನೆ ಇರುತ್ತೆ. ಅದರಲ್ಲಿ ಅವರಿಗೆ ಅಂದ್ರೆ ಅವ್ರಿಗೆ ರೇಷನ್ ಇರ್ಬೋದು, ಬಟ್ಟೆ ಇರ್ಬೋದು, ಲೇಖನ ಸಾಮಗ್ರಿ ಇರ್ಬೋದು, ಇದನ್ನ ನಾವು ವ್ಯವಸ್ಥೆ ಮಾಡಿಕೊಡ್ತೇವೆ. ಮತ್ತೆ ಇನ್ನೂ ಮುಂದುವರೆದು ಅವ್ರು ತುಂಬಾ ಕಡು ಬಡತನದಲ್ಲಿದ್ದಾರೆ ಅಂತ ಹೇಳಿದ್ರೆ ಬೇರೆ ಬೇರೆ ಇಲಾಖೆಗಳ ಜೊತೆ ಸಂಪರ್ಕ ಮಾಡಿ, ಮತ್ತೆ ಅವರು ಏನಾದ್ರು ಕಟ್ಟಡ ಕಾರ್ಮಿಕರಾಗಿದ್ರೆ ಅವ್ರ ತಂದೆ ತಾಯಿ ನಮ್ಮ ಇಲಾಖೆಯಲ್ಲಿ ಅವ್ರಿಗೆ ಕಟ್ಟಡ ಕಾರ್ಮಿಕರದ್ದು ನೋಂದಣಿ ಮಾಡಿಸ್ತೇವೆ. ಕಟ್ಟಡ ಕಾರ್ಮಿಕರಾದ್ರೆ ಸ್ಕಾಲರ್ಶಿಪ್ ಬರುತ್ತೆ, ಮಕ್ಕಳ ಎಜುಕೇಶನ್ಗೆ ಸಿಗುತ್ತೆ, ಮತ್ತೆ ಅವ್ರಿಗೆ ಹಾಸ್ಪಿಟಲ್ ಖರ್ಚು ಬರುತ್ತೆ, ಅವ್ರ ಮಕ್ಕಳು ಮದುವೆ ಆದ್ರೆ ಧನ ಸಹಾಯ ಬರುತ್ತೆ, ಇದೆಲ್ಲ ಬರುತ್ತೆ. ನಮ್ದು ಯಾವುದೇ ರೀತಿ ಇಂಥ ಕ್ಯಾಸ್ಟ್ಗೆ ಅಂತಿಲ್ಲ, ಎಲ್ಲ ಕಾರ್ಮಿಕರಿಗೂ ಕೂಡ ಈ ವ್ಯವಸ್ಥೆ ಇದೆ, ಅದು ಮಾಡಿಕೊಡ್ತೇವೆ.
ಮಾಡ್ಕೊಡ್ತೀರಾ ಸರ್. ಈಗ ಕೊನೆಯದಾಗಿ ನೀವು ಇಷ್ಟೆಲ್ಲ ಒದಗಿಸಿ ಶಿಕ್ಷಣವನ್ನು ಕೊಟ್ಟು ಈ ಸಮಾಜಕ್ಕೆ ಆ ಹುಡುಗನ್ನ ಕೊಡುವಂಥ ಸಂದರ್ಭದಲ್ಲಿ ಅವನ ಬದುಕನ್ನು ಕಟ್ಕೊಳ್ಳಿಕ್ಕೋಸ್ಕರ, ಆ ಬದುಕನ್ನು ರೂಪಿಸ್ಕೊಳ್ಳಿಕ್ಕೋಸ್ಕರ ವೃತ್ತಿಗೆ ಪೂರಕವಾದಂಥ ಏನಾದರೂ ಕೌಶಲ್ಯಗಳನ್ನು ಕೊಡಲಿಕ್ಕೆ ಸಾಧ್ಯ ಇದೆಯಾ? ಇದು ಬಹಳಷ್ಟು ಮುಖ್ಯವಾಗಿ ಬೇಕಾಗಿದೆ.
ಖಂಡಿತ ಸರ್. ಯಾಕೆ ಹೌದು ಸರ್, ಇದು ತುಂಬಾ ಇತ್ತೀಚಿನ ದಿನಗಳಲ್ಲಿ ತುಂಬಾ ಚರ್ಚೆ ಆಗ್ತಾ ಇರುವಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಬಾಲಕಾರ್ಮಿಕರು ಅಂತ ಹೇಳಿದ್ರೆ ಅವರು ದುಡಿಮೆಗೆ ಹೋಗಿ ಹಣನ ನೋಡಿರ್ತಾರೆ. ಮತ್ತೆ ಪ್ರತಿಯೊಂದು ಬಾಲಕಾರ್ಮಿಕನಿಂದ ಒಂದೊಂದು ನೋವಿರುತ್ತೆ, ಒಂದೊಂದು ಏನಾದ್ರೂ ಒಂದು ಸಮಸ್ಯೆ ಇರುತ್ತೆ. ಹಾಗಾಗಿ ಇದನ್ನು ಕೂಡ ನಾವೀಗ ರಾಜ್ಯ ಮಟ್ಟಗಳಲ್ಲಿ ಮತ್ತೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲೂ ಕೂಡ ಸಭೆ ಆದಾಗ ಚರ್ಚೆ ಮಾಡಿದೀವಿ, ಮಕ್ಕಳಿಗೆ ಸ್ಕಿಲ್ ಟ್ರೈನಿಂಗ್ ಕೊಡಬೇಕು ಅಂತ. ಖಂಡಿತವಾಗ್ಲೂ ಆ ಒಂದು ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದೀವಿ ಸರ್. ಮುಂದಿನ ದಿನಗಳಲ್ಲಿ ಖಂಡಿತ ಸ್ಕಿಲ್ ಟ್ರೈನಿಂಗ್ಗೆ ವ್ಯವಸ್ಥೆ ಆಗುತ್ತೆ.
ಓಕೆ, ಒಳ್ಳೆಯ ಶಿಕ್ಷಣದ ಜೊತೆಯಲ್ಲಿ ಕೂಡ ಬದುಕನ್ನು ರೂಪಿಸ್ಕೊಳ್ಳಿಕ್ಕೋಸ್ಕರ ವೃತ್ತಿಗಳನ್ನು ಕೂಡ ಕೊಡೋದ್ರ ಮುಖಾಂತರ ಬದುಕನ್ನು ಹಸನಾಗಿಸುವಂಥ ನಿಟ್ಟಿನಲ್ಲಿ ಕಾರ್ಮಿಕರ ಇಲಾಖೆ ಹೆಜ್ಜೆ ಇಡ್ತಾ ಇದೆ ಅನ್ನುವಂಥದ್ದು.
ಓಕೆ. ಹೌದು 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 ಹೌದು. ಹ್ಮ್ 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 ಹ್ಮ್.
ಸರ್, ಸೂಪರ್ ಸರ್. ನಿಮ್ಮ ಮುಖಾಂತರ ನಿಮ್ಮ ಯೋಜನೆಗಳು ಮತ್ತು ನಿಮ್ಮ ಏನೇನು ಅಂದ್ಕೊಂಡಿದ್ದೀರ ಗುರಿಗಳು ಎಲ್ಲವೂ ಕೂಡ ಈಡೇರಬೇಕು ಅನ್ನುವಂಥದ್ದೇ ಆಗಬೇಕು. ಈ ಸಮಾಜದಲ್ಲಿ ಬಾಲಕಾರ್ಮಿಕರ ಮುಕ್ತರಾಗಬೇಕು, ಎಲ್ಲರೂ ಕೂಡ ಶಿಕ್ಷಣವನ್ನು ಪಡೆಯೋದ್ರ ಮುಖಾಂತರ ಒಳ್ಳೆಯ ಬದುಕನ್ನು ಕಟ್ಕೋಬೇಕು ಅನ್ನುವಂಥ ಆಸೆಯೊಂದಿಗೆ ಇಲ್ಲಿ ತನಕ ನಮ್ಮ ಜೊತೆಗೆ ಹಲವಾರು ವಿಚಾರಗಳನ್ನು ಕೂಡ ನಮ್ಮ ಜೊತೆಗೆ ಹಂಚಿಕೊಂಡು ಇನ್ನೊಂದಷ್ಟು ಮಾಹಿತಿಗಳನ್ನು ಕೂಡ ನಮ್ಮ ಸಾರ್ವಜನಿಕರಿಗೆ ತಿಳ್ಕೊಡೋದ್ರ ಮುಖಾಂತರ ನೀವು ಕೂಡ ಈ ನಿಟ್ಟಿನಲ್ಲಿ ಒಳ್ಳೆಯ ಹೆಜ್ಜೆಗಳನ್ನು ಇಡ್ತಾ ಇದ್ದೀರಾ.
ಶಿಕ್ಷಣ.
ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಕ್ಕಾಗಿ ನಮ್ಮ ವಾಹಿನಿ ಪರವಾಗಿ ತುಂಬ ಹೃದಯದ ವಂದನೆಗಳು.
Thank you sir, thank you. ಈ ಪದ್ಧತಿ ನಿರ್ಮೂಲನೆ ಮಾಡೋಕ್ಕೆ ಎಲ್ಲ ನಮ್ಮ ಚಾಮರಾಜ ಜಿಲ್ಲೆ ಎಲ್ಲ ಮಾಲೀಕ ವರ್ಗ ಮತ್ತೆ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಸಹಕಾರ ಕೊಡಿ.
Thank you.
ಖಂಡಿತವಾಗ್ಲೂ ಬಾಲಕಾರ್ಮಿಕ ಮುಕ್ತ ಜಿಲ್ಲೆಯಾಗಿ ಮಾಡೋಣ ಅಂತ ಹೇಳಿ.
ನಮಸ್ಕಾರ sir.
Thank you sir.
Thank you. Thank you.